ಫ್ರೆಂಡ್ಸ್ ನೋಡಿ, ಇನ್ಸ್ಟೆಂಟ್ ಬ್ಲೀಚು. ಈ ಕೈಗೂ ಈ ಕೈಗೂ ವ್ಯತ್ಯಾಸ ನೋಡಿ. So welcome to Hema Nagaraj Vlogs. ನಾನು ಹೇಮಾ. ಏನು ಹೇಮಾ ಮ್ಯಾಜಿಕ್ ಮಾಡಿದ್ಯಾ? ಎಸ್, ಇವತ್ತಿನ ವೀಡಿಯೋ ಮ್ಯಾಜಿಕ್ಕೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಕೇವಲ 10 ರೂಪಾಯಲ್ಲಿ ಈ ಮ್ಯಾಜಿಕ್ ಮಾಡಿದ್ದೀನಿ ನಾನು. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒಂದು ಪ್ಯಾನ್ ಇಟ್ಟಿದ್ದೀನಿ. ಓಕೆ, ಇದಕ್ಕೆ ನಾನು ನೆಸ್ಕ್ಯಾಫೆ, ಸನ್ರೈಸು ಅಥವಾ ಬ್ರೂ ಬರುತ್ತೆ ನೋಡಿ, ಇದು ಸುಮಾರು ನಾನಿಲ್ಲಿ ಒಂದು ಚಮಚದಷ್ಟು ಕಾಫಿ ಪೌಡ್ರ್ ಹಾಕ್ಕೊಳ್ತೀನಿ. 1-2 ಚಮಚ ಹಾಕ್ತೀನಿ. ಓಕೆ, 1.5, 1.5 ಆಯಿತಾ. ಇದಕ್ಕೆ ಸುಮಾರು 1 ಚಮಚದಷ್ಟು ನೀರು ಹಾಕ್ಕೊಂಡು ನೋಡಿ, ಇದನ್ನು ತಣ್ಣೀರಾದರೂ ಪರವಾಗಿಲ್ಲ, ಬಿಸಿನೀರಾದರೂ ಪರವಾಗಿಲ್ಲ, ಚೆನ್ನಾಗಿ ಅದನ್ನು ಒಂದು ಚೂರು ಗಂಟಿರಬಾರ್ದು, ಆ ಥರ ಕಾಫಿ ಪೌಡರ್ ಮತ್ತು ನೀರು ಮಿಕ್ಸ್ ಆಗಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು. ಇಲ್ಲಿ ನಾನು ಬಳಸಿರೋದು ಆಲ್ಮೋಸ್ಟ್ 1.5 ಚಮಚದಷ್ಟು ಕಾಫಿ ಪೌಡ್ರು, 1.5 ಚಮಚಕ್ಕಿಂತ ಕಮ್ಮಿ ಇದೆ ನೀರು. ನೀವು ಬೇಕಾದ್ರೆ ಬಿಸಿ ನೀರು ಹಾಕಿದ್ರೆ ನಿಮಗೆ ಈ ಪ್ರೊಸೀಜರ್ ಇರಲ್ಲ. ಒಂದು ಚೂರು ಲಂಪ್ಸ್ ಇರಬಾರ್ದು, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾದ್ರು ನಾವು. ನೋಡಿ, ಈ ಥರ ನಿಮಗೆ ಒಂಚೂರು ಲಂಪ್ಸ್ ಕಾಣಿಸ್ಬಾರ್ದು. ಓಕೆ, ಈಗ ಇದಕ್ಕೆ ಇನ್ನೊಂದು ಐಟಮ್ ಹಾಕಬೇಕು. ನಿಮಗೆ ಜೆಲಾಟಿನ್ ಸಿಗುತ್ತೆ ಎರಡು ರೀತಿ, ಸ್ವೀಟೆಂಡ್ ಅನ್ಸ್ವೀಟೆಂಡ್ ಎರಡು ರೀತಿ ಸಿಗುತ್ತೆ. ಇದ್ರ ಬೆಲೆ ಅದು 10 ರೂಪಾಯಿ, ಇದ್ರ ಬೆಲೆ ಎಷ್ಟು ಇಲ್ಲ ನಿಮಗೆ 100 ರೂಪಾಯಲ್ಲಿ ಆಗುತ್ತೆ ನೋಡಿ. ಓಕೆ, ಸೊ ಈ ಥರ ಇರುತ್ತೆ ಜೆಲಾಟಿನ್. ಫೈನ್. ಇದೆಷ್ಟು ಹಾಕಬೇಕೇಮ ಹೇಳ್ತೀನಿ. ಯಾವ ಸ್ಪೂನ್ ಮೆಷರ್ಮೆಂಟ್ ನೀವು ತೊಗೊಂಡಿದ್ರು ಸೇಮ್ ಸ್ಪೂನ್ ಮೆಷರ್ಮೆಂಟ್ ಜೆಲಾಟಿನ್ ತೊಗೊಂಡು, ಬಟ್ ಇದು ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿರಬೇಕು ಫ್ರೆಂಡ್ಸ್, ಇದರಲ್ಲಿ ಕಾಂಪ್ರಮೈಸ್ ಇಲ್ಲ. ನೀವು ಬೇಕಾದ್ರೆ ಬಿಸಿ ನೀರು, ಇದು ಸೇಮ್ ಒನ್ ಟೀ ಸ್ಪೂನ್ ತೊಗೊಂಡಿದ್ದೀನಿ. ಓಕೆ, 1 ಟೀ ಸ್ಪೂನ್. ಇದು ಸ್ವೀಟ್ ಇಲ್ದಿರ ಜೆಲಾಟಿನ್, ಸ್ವೀಟ್ಲೆಸ್. ಫೈನ್. ಸ್ವೀಟ್ ತೊಗೊಂಬೇಡಿ, ಸ್ವೀಟ್ಲೆಸ್ ತೊಗೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾನು ಸುಮಾರು ಒಂದು ಹಾಫ್ ಟೀ ಸ್ಪೂನ್, ಟೋಟಲಾಗಿ ನಾನು 2 ಟೀ ಸ್ಪೂನ್ಸು ಇದು ಮಾಡಿದ್ದೀನಿ. ಓಕೆ, ಇದೆಲ್ಲ ತಗೊಂಬಿಡಿ ನೀಟಾಗಿ. ಯಾಕೆ ಅಂತ ಹೇಳ್ತೀನಿ, ವೀಡಿಯೋನ ಹೇಳ್ತೀನಿ ನಿಮಗೆ, ಫುಲ್ ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಚೆನ್ನಾಗಿ.
ಟೋಟಲಾಗಿ 2.5 ಟೇಬಲ್ ಸ್ಪೂನ್ ನೀರು ಹಾಕಿದ್ದೀನಿ ನಾನು. 2.5 ಟೇಬಲ್ ಸ್ಪೂನ್ ನೀರು ಹಾಕಿದ್ದೀನಿ ಕಂಪ್ಲೀಟಾಗಿ. ಫೈನ್. ಇದನ್ನು ಈಗ ನಾನು ಸ್ಟವ್ ಮೇಲೆ ಇಡ್ತೀನಿ. ಓಕೆ, ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿ ಸ್ಟವ್ ಮೇಲೆ ಇಡ್ತೀನಿ. ಫ್ರೆಂಡ್ಸ್, ಇದು ನೋಡಿ, ಇದು 2 ಸೆಕೆಂಡಲ್ಲೇ ಗಟ್ಟಿಯಾಗಿ ಹೋಗುತ್ತೆ ನಿಮಗೆ. ನೋಡಿ, ಈಗಾಗಲೇ ನಿಮಗೆ ಗಟ್ಟಿಯಾಗಿ ಬರ್ತಾ ಇದೆ ಅದು. ಜಸ್ಟ್ 2 to 3 minutes ನಿಮ್ಗೆ ಆ ಗಟ್ಟಿಯಾಗಿರೋದು ಗೊತ್ತಾಗ್ತಿದೆ. ಸ್ಟಾರ್ಟಿಂಗ್ ಹೆಂಗಿತ್ತು, ಈಗ ನೋಡಿ ಕಲರು ಕಾನ್ಸಂಟ್ರೇಟೆಡ್ ಆಯಿತು, ಪ್ಲಸ್ ಆ ಥಿಕ್ನೆಸ್ಸು ಗೊತ್ತಾಗ್ತಿದೆ ನಿಮಗೆ. ಸೊ ಈ ಟೈಮಲ್ಲಿ ನಾನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ಈ ಟೈಮಲ್ಲಿ ಲಾಸ್ಟ್ ಟೈಮ್ ಇಳಿಸೋಕೆ ಮುಂಚೆ ಒಂದು 2 ನಿಮಿಷ ಚೆನ್ನಾಗಿ ಅದನ್ನು ಬೀಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಆಫ್ ಮಾಡ್ಕೊಳ್ಳಿ. ಓಕೆ, ಕಂಪ್ಲೀಟಾಗಿ ತಣ್ಣಕ್ಕಾಗಬೇಕು. ಕಂಪ್ಲೀಟಾಗಿ ತಣ್ಣಕ್ಕಾಗಬೇಕು. ತಣ್ಣಕ್ಕಾಗಬೇಕು ಅಂದರೆ ಹಾಗೆ ಬಿಡಬಾರ್ದು, ನಾವು ಸ್ಟಿರ್ ಮಾಡ್ತಾನೇ ಇರಬೇಕು ಫ್ರೆಂಡ್ಸ್. ಇದನ್ನು ಕಂಪ್ಲೀಟಾಗಿ ಸ್ಟಿರ್ ಮಾಡ್ತಾ ಇರಬೇಕು. ನಾನು ಈ ಕಡೆ ಒಂದು ಬೌಲು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಅದನ್ನು ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ. ಸ್ವಲ್ಪ ಅದನ್ನು ಒರೆಸಿಟ್ಕೊಳ್ತೀನಿ. ಒಂಚೂರು ನೀರಿರಬಾರ್ದು. ಚೆನ್ನಾಗಿ ಆರಲಿ ಫ್ರೆಂಡ್ಸ್. ನೋಡಿ, ಈಗಾಗಲೇ ಅದು ಗಟ್ಟಿಯಾಗಿ ಬರ್ತಾ ಇದೆ. ಓಕೆ, ಈ ಟೈಮಲ್ಲಿ ನಾನು ಈ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ನಿಮ್ಗಿಲ್ಲೇ ತೋರಿಸ್ತಾ ಇದೆ ನೋಡಿ, ಅದು ತೆಗಿಯೋಕ್ಕಾಗ್ತಿಲ್ಲ, ಅಂಟ್ಕೊಳ್ತಿದೆ. ಸೊ ಪರ್ಫೆಕ್ಟಾಗಿ ಆಗಿದೆ ಅಂತ. ಸೊ ಇವತ್ತಿನ ವೀಡಿಯೋಗೆ ಹೋಗೋಣ. ಇವಾಗ ಫಸ್ಟು ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಬಿಸಿ ಇರುತ್ತೆ, ಸ್ವಲ್ಪ ನೋಡ್ಕೊಳ್ಳಿ, ಓಕೆನಾ. ಆಮೇಲೆ ಫೇಸ್ಗೆ ಅಪ್ಲೈ ಮಾಡ್ತೀನಿ. ನೋಡಿ, ಈ ಕೈ ಈ ಕೈ ನೋಡ್ಕೊಂಬಿಡಿ ಫಸ್ಟು. ಓಕೆ, ಈಗ ನಾನು ಫಸ್ಟು ಹ್ಯಾಂಡ್ಸ್ಗೆ ಅಪ್ಲೈ ಮಾಡ್ತೀನಿ. ಬರೀ ಒಂದೇ ಕೈಗೆ.
ಯಾಕಂದರೆ ಡಿಫ್ರೆನ್ಸ್ ನಿಮಗೆ ತೋರಿಸ್ಬೇಕಲ್ಲ. ಸೊ ಒಂದು ಕೈಗೆ ಅಪ್ಲೈ ಮಾಡ್ತಿದ್ದೀನಿ. ಓಕೆ, ಅಪ್ಲೈ ಮಾಡಿ ಒಂದು 10 ನಿಮಿಷ ಬಿಟ್ಬಿಡ್ತೀನಿ. ಹೀಗೆ 10 ನಿಮಿಷ ಹೀಗೆ ಬಿಟ್ಬಿಡ್ತೀನಿ. ಅದೇ ಥರ ಮುಖಕ್ಕೂ ಅಪ್ಲೈ ಮಾಡ್ಕೊಳ್ತೀನಿ. ಜನ ನನಗೆ ಇನ್ಸ್ಟೆಂಟ್ ಬ್ಲೀಚ್ ಹೇಳಿ Hema, instant facial hair removing ಹೇಳಿ ಹೇಮಾ ಅಂತ ಹೇಳ್ತಿದ್ರು. ಅಂಥವ್ರಿಗೆ ರಾಮಬಾಣ ಇದು. Welcome to Hema Nagaraj Vlogs. ನಾನು ಹೇಮಾ. ನೋಡಿ, ಈ ಥರ ಮಾಡಿದ್ದೀನಿ. ಈಗಾಗಲೇ ನಾನು ಅಪ್ಲೈ ಮಾಡಿದ್ದೀನಿ ಇದನ್ನು ಕೈಗೆ. ಸೊ ಯಾವ ರೀತಿ ಅಪ್ಲೈ ಮಾಡಿದೆ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡು ಬನ್ನಿ. ಅದಕ್ಕೆ ಮುಂಚೆ ನೋಡಿ, ಇದಾಗಲೇ ಗಟ್ಟಿ ಆಗ್ತಿದೆ. ಇದನ್ನು ನಾನು ಫೇಸ್ಗೆ ಹಚ್ಕೊಂಡ್ಬಿಡ್ತೀನಿ. ಓಕೆ, ಸೊ ಇದು ಬಿಸಿ ಸ್ವಲ್ಪ ಉಗುರು ಬೆಚ್ಚಗಿರುವಾಗಲೇ ನಾವು ಅಪ್ಲೈ ಮಾಡಬೇಕಾಗತ್ತೆ. ಸೊ ಇದು ಯಾವುದಕ್ಕೆ ಯೂಸ್ ಮಾಡ್ತಾರೆ? Instant facial hair. So ಒಂದೇ ಅಪ್ಲಿಕೇಶನಲ್ಲಿ ಮುಖದಲ್ಲಿರೋ ಕೂದಲುಗಳೆಲ್ಲ ಹೋಗುತ್ತೆ. ನಂಬರ್ 1 instant bleach. ಇದಕ್ಕೆ ನಾನು ಬಳಸಿರೋದು ಕೇವಲ ಎರಡೇ ಎರಡು ಪದಾರ್ಥಗಳು. ಎರಡು ಪದಾರ್ಥಗಳು ನಿಮಗೆ ಒಂದು 50 ರೂಪಾಯಿಗೆ ಅವೈಲಬಲ್ ಇದೆ. ಕಾಫಿ ಪುಡಿ ನಿಮಗೆಲ್ಲ ಗೊತ್ತಿದೆ, ಇನ್ಸ್ಟೆಂಟ್ 10 ರೂಪಾಯಿ, 5 ರೂಪಾಯಿ, 2 ರೂಪಾಯಿ ಸಿಗುತ್ತೆ. ಅದಕ್ಕೆ ನಾನು ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಿದ್ದೀನಿ. ಏನು ಅಂತ ಇವತ್ತಿನ ವೀಡಿಯೋ ನೀವೇ ನೋಡಿ. Okay, yet again patch test ಮಾಡು. ಓಕೆನಾ? ಸೊ ಇದು ನೀಟಾಗಿ ಅಪ್ಲೈ ಮಾಡಿಬಿಡ್ತೀನಿ. ಇದು ಉಗುರು ಬೆಚ್ಚಗಿರುವಾಗ ನಿಮಗೆ ಅದು ಟಾಲ್ರೇಟ್ ಆಗಬೇಕು ಬಿಸಿ. ಓಕೆ, ಸೊ ನಾನು ಈಗಾಗಲೇ ಒಂದು ಕೈಗೆ ಅಪ್ಲೈ ಮಾಡಿದ್ದೀನಿ. ವೀಡಿಯೋ ಎಲ್ಲ ಫಿನಿಶ್ ಮಾಡಿ ಇನ್ನೊಂದು ಕೈಗೂ ಅಪ್ಲೈ ಮಾಡ್ಕೊಳ್ತೀನಿ. ನಾನು ಸುಮಾರು 2 ಚಮಚ, 1.5 ಚಮಚದಷ್ಟು ಕಾಫಿ ಪೌಡ್ರ್ ಹಾಕ್ತೆ. ಓಕೆ, ಸೊ ಇದು ನೀಟಾಗಿ ಅಪ್ಲೈ ಮಾಡಿ. ಇದು ನಿಮಗೆ ಗೊತ್ತಾಗುತ್ತೆ ಯಾವ ಟೈಮ್ ಇದು ಸ್ವಲ್ಪ ಡ್ರೈ ಆಗುತ್ತೆ. ಓಕೆ, ಆ ಟೈಮಲ್ಲಿ ನೀವು ತೆಗೆದು ಬಿಡಬೇಕು. ಇದನ್ನು ಅದೇ ಮೆಷರ್ಮೆಂಟ್ ಇರಬೇಕು. ಓಕೆನಾ ಫ್ರೆಂಡ್ಸ್? ಓಕೆ, ಇದು ಸುಮಾರು ಕೈಯಲ್ಲಿ ನಾನು ಹಾಕಿ ಸುಮಾರು ಹೊತ್ತಾಯಿತು. ಇದನ್ನು ಈಗ ಜಸ್ಟ್ ಹಾಕಿದ್ದೀನಿ. ಇದು ಹಾಕಿ ಆಗಲೇ ಒಂದು 10 ನಿಮಿಷ ಆಗಿದೆ ನಾನು. ಓಕೆ, ನನಗೆ ಇದು ಗೊತ್ತಾಗ್ಬಿಡುತ್ತೆ ನೋಡಿ, ಇದು ಅಂಟ್ರಿಸುತ್ತೆ. ಇದು ಇನ್ನೂ ಡ್ರೈ ಆಗಬೇಕು. ನಮ್ಗೆ ಇದನ್ನು ತೆಗೆಯುವಾಗ ಈ ಥರ ಬರುತ್ತೆ. ನಾನು ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ತೀನಿ. ಓಕೆ, ಸೊ ಇದು ಡ್ರೈ ಆಗಲಿ, ಇದು ರೆಡಿಯಾಗಿದೆ. ಇವಾಗ ಇದನ್ನು ತೆಗೆದುಬಿಡ್ತೀನಿ. ಯಾರ್ಯಾರಿಗೆ ಸ್ಕಿನ್ ಗ್ಲೋಯಿಂಗ್ ಬೇಕು, ಯಾರ್ಯಾರಿಗೆ ಇನ್ಸ್ಟೆಂಟ್, ಕಣ್ಣು ಮುಚ್ಕೊಂಡು ಹೇಳ್ತೀನಿ, 1000% ಕೆಮಿಕಲ್ ಬ್ಲೀಚ್ ಏನೂ ಇಲ್ಲ ಇದ್ರ ಮುಂದೆ. ಒಂದು ಸಲ ಗೂಗಲ್ ಸರ್ಚ್ ಮಾಡಿ, ಜೆಲಾಟಿನ್ ಏನು ಮಾಡುತ್ತೆ, ಕಾಫಿ ಪುಡಿ ಏನು ಮಾಡುತ್ತೆ ಅಂತ ಏಟಾಗೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಓಕೆನಾ? ಬನ್ನಿ, ಈ ಕೈದು ರೆಡಿಯಾಗಿದೆ, ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗಾಗಲೇ ನಿಮಗೆ ಇಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತಿದೆ ನೋಡಿ. ಸ್ಕಿನ್ ಚೇಂಜಸ್ ನೋಡ್ಕೊಳ್ಳಿ.
ನಾನು ಜಸ್ಟ್ ರಿಮೂವ್ ಮಾಡ್ತಾಯಿದ್ದೀನಿ. ಈ ಕೈಗೂ ಈ ಕೈಗೂ ನೋಡಿ ಡಿಫ್ರೆನ್ಸು ಕಾಣ್ತಿದೆಯಾ ನೋಡಿ ಫ್ರೆಂಡ್ಸ್. ಈ ಕೈ ನೋಡ್ಕೊಳ್ಳಿ, ಹಾಗೆ ಈ ಕೈಯು ನೋಡ್ಕೊಳ್ಳಿ, ಎರಡೂ ನಂದೇ ಕೈ. ನೋಡಿ, ಒಂದು 2 ಸೆಕೆಂಡು ನಾನು ಲೇಟ್ ಮಾಡಿಬಿಟ್ಟೆ. ನೀವೊಂದು ಹೇಳಿದ್ನಲ್ಲ 5 ನಿಮಿಷ ಅಂದರೆ ಬೇಗ ತಕ್ಕೊಳ್ಬೋದು. ನೋಡಿ ಇಲ್ಲಿ ನಿಮಗೆ ಗೊತ್ತಾಗ್ತಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ ನೀಟಾಗಿ ಬಂದ್ಬಿಡುತ್ತೆ ನೋಡಿ. ಇದು ಅಷ್ಟೇ, ಇದೇ ತಕ್ಕ ನೋಡಿ ಕೂದಲು ಬಂದ್ಬಿಟ್ಟಿದೆ ಇಲ್ಲಿ, ಹೇರ್ಸು ಇಲ್ಲ ನೋಡಿ. ಆಮೇಲೆ ಹೇರ್ಸ್ ಇರಲಿಲ್ವ ಹೇಮಾ ನಿಮಗೆ ಅಂತ ಹೇಳಬೇಡಿ, ಹೇರ್ಸ್ ಇದೆ ನನಗೆ. ನೋಡಿ ಈ ಕೈಲೆಲ್ಲ ಕೂದಲು ಕಾಣ್ತಿದೆಯಲ್ಲ ನಿಮಗೆ. ಸೊ ಒಂದು ಕೈಯಲ್ಲಿ ಕೂದಲು ಬೆಳೆಯೋದು, ಇನ್ನೊಂದು ಕೈಲಿ ಇಲ್ಲ, ಆ ಥರ ಇರಲ್ಲ ಅಲ್ಲ ನೋಡಿ. ಸೊ ಹೇರ್ಸು ಬರುತ್ತೆ ಇದರಲ್ಲಿ. ಅದನ್ನೇ ಹೇಳಿದ್ದು ನಾನು. ಹೇಳಿದ ಮೆಜರ್ಮೆಂಟ್ ಪಕ್ಕಾ ಮಾಡ್ಕೊಳ್ಳಿ. ಸೊ ನೀಟಾಗಿ ಒಂದು ಸಲ ಕೈನ ತೊಳ್ಕೊಂಬಿಡ್ತೀನಿ ನಾನು. ಓಕೆ, ಅವಾಗ ನಿಮ್ಗೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ನೋಡಿ ಫ್ರೆಂಡ್ಸ್. ಈಗ ನೀಟಾಗಿ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ನಾನೊಂದು 5 ನಿಮಿಷ ಎಕ್ಸ್ಟ್ರಾ ಇದ್ದೆ, ನೀವು 5 ನಿಮಿಷ ಕಮ್ಮಿ ಇರಿ, ಓಕೆನಾ? ಸೊ ನೋಡಿ ಈ ಕೈಗೂ ಈ ಕೈಗೂ ನೀವೇ ವ್ಯತ್ಯಾಸ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಕೈದು ನೋಡಿದ್ರಿ ಅಲ್ಲ ಯಾವ ರೀತಿ ನೋಡಿ, ಇಲ್ಲೇ ಗೊತ್ತಾಗ್ತಿದೆ ನಿಮ್ಗೆ ಡಿಫ್ರೆನ್ಸ್. ಇದಕ್ಕೆ ಮಾಡಿದ್ದೆ, ಈ ಕೈಗೆ ಮಾಡಿಲ್ಲ. ಓಕೆ, ಇವಾಗ ಫೇಸ್ದು ನಾನು ಹೇಳ್ದಂಗೆ 5 ನಿಮಿಷ ನಾನು ಜಾಸ್ತಿ ಇದ್ಬಿಟ್ಟೆ ನೋಡಿ. ಈ ಥರ ಒಂದು ಸಲ ಮಸಾಜ್ ಮಾಡಿದ್ರೆ ಕ್ಲೀನಾಗಿ ಕೂದಲೆಲ್ಲ ಬಂದ್ಬಿಡುತ್ತೆ ನಿಮಗೆ. ಈ ಥರ ನೋಡಿ, ಹೇರ್ ಗ್ರೋತ್ ಯಾವ ಕಡೆ ಇದೆಯೋ ಅಪೋಸಿಟ್ ಡೈರೆಕ್ಷನ್ ಅಲ್ವಾ. ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡಿ ನೋಡಿ. ಸೊ ಕೈ ಮತ್ತೊಮ್ಮೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಕ್ಕೆ ಮಾಡಿದ್ದೆ, ಇದಕ್ಕೆ ಮಾಡಿರಲಿಲ್ಲ. ಕಾಫಿ ಪೌಡ್ರು ಬ್ಲೀಚ್ ಮಾಡುತ್ತೆ, ಜಲಾಟಿನ್ ಹಾಕಿದ್ದೀನಿ, ಹೇರ್ಸು ಬಂದಿದೆ, ಅದು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಲ್ವ. ಸೊ ಅದು ನೀವು ವೀಕ್ಲಿ ಒನ್ಸ್ ಧಾರಾಳವಾಗಿ ಯೂಸ್ ಮಾಡ್ಕೊಳ್ಬೋದು. ಓಕೆ, ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾವು ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಒತ್ತಿ ಅಂತ ಹೇಳ್ತಾ ಹೋಗಲ್ಲ.